ನಮಸ್ತೆ ಶಿಕ್ಷಕ ಬಂಧುಗಳೇ, ಜಿಪಿಎಸ್‌ಟಿಆರ್ 2022ರ ಸುಪ್ರೀಂ ಕೋರ್ಟಿನ case ನಿನ್ನೆ ಮುಕ್ತಾಯವಾಗಿದೆ. ಎಲ್ಲ ರೀತಿಯ ವಾದವಿವಾದಗಳನ್ನು ಆಲಿಸಿದ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಇನ್ನು ಮುಂದೆ ಯಾವುದೇ ವಾದವಿವಾದವಿರುವುದಿಲ್ಲ, ತೀರ್ಪನ್ನು ಕಾಯ್ದಿರಿಸಲಾಗಿದೆ ಎಂದು ನಿನ್ನೆಯ ಕಲಾಪವನ್ನು ಮುಗಿಸಿದ್ದಾರೆ. ತೀರ್ಪು ಯಾವತ್ತು ಪ್ರಕಟವಾಗುತ್ತದೆ ಎಂದು ಇನ್ನೂ ತಿಳಿಸಿರುವುದಿಲ್ಲ. ಈ ಮಧ್ಯೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಎಲ್ಲ ವಾದವಿವಾದಗಳನ್ನು ಪರಾಮರ್ಶಿಸಿ ತಮ್ಮದೇ ಆದ ಒಂದು ತೀರ್ಪನ್ನು ಬರೆದು ಒಂದು ದಿನಾಂಕವನ್ನು ನಿಗದಿಪಡಿಸಿ ಅಂದಿನ ದಿನಾಂಕದಲ್ಲಿ ಆ ತೀರ್ಪನ್ನು ಎಲ್ಲರಿಗೂ ಪ್ರಕಟ ಮಾಡುತ್ತಾರೆ ಎಂದು ನನಗೆ ಗೊತ್ತಿರುವ ಸ್ನೇಹಿತರು ತಿಳಿಸಿರುತ್ತಾರೆ. ಇಂದಿಗೆ ಸುಪ್ರೀಂ ಕೋರ್ಟಿನ ಜಿಪಿಎಸ್‌ಟಿಆರ್ 2022ರ ಕೇಸ್ನ ವಾದವಿವಾದ ಎಲ್ಲ ಮುಗಿದು ಒಂದು ಅಂತ್ಯಕ್ಕೆ ಬಂದಿದೆ. ಆದ್ದರಿಂದ ಯಾರ್ಯಾರು ಶಿಕ್ಷಕ ವೃತ್ತಿಗೆ ಪ್ರಯತ್ನ ಪಡುತ್ತಿದ್ದೀರಾ, ತಾವು ತಮ್ಮ ತಯಾರಿಯನ್ನು ಆರಂಭ ಮಾಡಿಕೊಂಡು ಚೆನ್ನಾಗಿ ಓದಿ ಎಂದು ಹೇಳುತ್ತಾ ಈ ನನ್ನ ಒಂದು ವಿಷಯವನ್ನು ಮುಗಿಸುತ್ತಿದ್ದೇನೆ. ಈ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.